ನೂರಾರು ಪ್ರಶಸ್ತಿಗಳ ವಿಜೇತೆ ಶಶಿಕಲಾ ನಾಟಿಕಾರ್ ಶಿಕ್ಷಕಿ. ಹೌದು ವೀಕ್ಷಕರೇ, ನಾವು ಈಗ ಹೇಳುತ್ತಿರುವುದು 100ಕ್ಕೆ 100ರಷ್ಟು ಸತ್ಯ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗಣಿಹಾರದಲ್ಲಿ ಪ್ರಸ್ತುತ ವಿಜ್ಞಾನ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿರುವ ಶಶಿಕಲಾ ಜಿ ನಾಟಿಕಾರ್ ಇವರ ಸೃಜನಾತ್ಮಕ ಚಿತ್ರಣ ನೀಡುತ್ತಿದ್ದೇವೆ. ಶಶಿಕಲಾ ಇವರು ಒಂದಲ್ಲ ಎರಡಲ್ಲ, ನೂರಾರು ಪ್ರಶಸ್ತಿಗಳ ಒಡತಿ. ಪ್ರಶಸ್ತಿ ಬೇಕು ಅಂತ ಆಸೆ ಪಟ್ಟವರಲ್ಲ, ಆದರೆ ಆ ಪ್ರಶಸ್ತಿಗಳೇ ನಮಗೆ ಶಶಿಕಲಾ ನಾಟಿಕಾರ್ ಇವರು ಬೇಕು ಎಂದು ಹುಡುಕಿಕೊಂಡು ಬಂದಿವೆ. ಮಕ್ಕಳಿಗೆ ಕಲಿಕೆಯಲ್ಲಿ ಸ್ವತಃ ತಾವೇ ಹಾಡಿ ನರ್ತನೆ ಮಾಡುತ್ತಾ ಹಾಡುವುದರೊಂದಿಗೆ ವಿಜ್ಞಾನ ವಿಷಯದ ಪಾಠಗಳು ಸಾಗುತ್ತಿದ್ದವು. ವಿದ್ಯಾರ್ಥಿಗಳೊಂದಿಗೆ, ಪಾಲಕರೊಂದಿಗೆ, ಸಮಸ್ತ ಗ್ರಾಮಸ್ಥರೊಂದಿಗೆ ಹಾಗೂ ತಮ್ಮ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಅತೀ ಬೇಕಾದ ವ್ಯಕ್ತಿಯಾಗಿ ಯಾರೊಂದಿಗೂ ವೈಮನಸ್ಸನ್ನು ಕಟ್ಟಿಕೊಳ್ಳದೆ ಎಲ್ಲರೂ ನನ್ನವರು ಎಂಬ ಹಿರಿದಾದ ಭಾವನೆಯೊಂದಿಗೆ ಎಲ್ಲರೊಂದಿಗೆ ಬೆರೆತುಕೊಳ್ಳುವ ಭಾವನೆ ಶಶಿಕಲಾ ಇವರದು. ವೀಕ್ಷಕರೇ, ಇನ್ನು ಮುಂದೆ ಶಶಿಕಲಾ ನಾಟಿಕಾರ್ ಶಿಕ್ಷಕಿಯ ಪ್ರಶಸ್ತಿಗಳ ಸರಮಾಲೆ ನೋಡೋಣವೇ. 2019ನೇ ಸಾಲಿನಲ್ಲಿ ಕರುನಾಡ ಹರಿಕಾರ ಶ್ರೀ ಪ್ರಶಸ್ತಿ, ಇದು ಮಂಡ್ಯ ಜಿಲ್ಲೆಯಿಂದ. ನಂತರ 2020ರಲ್ಲಿ ವಿಶ್ವಗುರು ಕುಲತಿಲಕ ಪ್ರಶಸ್ತಿ ಬೆಳಗಾವಿ ಹಾಗೂ 2021ರಲ್ಲಿ ರಾಷ್ಟ್ರೀಯ ಅಮೃತ ಭಾರತಿ ಬೆಂಗಳೂರು, 2022ರಲ್ಲಿ ಮಂದಾರ ಸಿರಿ ಉತ್ಸವ ಸಿಂದಗಿ ಇವರಿಂದ ಜಿಲ್ಲಾ ಮಟ್ಟದ ಆದರ್ಶ ಶಿಕ್ಷಕಿ ಪ್ರಶಸ್ತಿ. ಈಗ ವಿಜ್ಞಾನ ಶಿಕ್ಷಕಿಯಾಗಿ 22 ವರ್ಷಗಳಿಂದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಗಣಿಹಾರದಲ್ಲಿ ಸಹ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೂಲತಃ ಇವರ ಗ್ರಾಮ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ ಶಿಕ್ಷಕಿಯಾಗಿರುವ ಶಶಿಕಲಾ ನಾಟಿಕಾರ್ ಇವರು ಆದರ್ಶ ಶಿಕ್ಷಕ ಪ್ರಶಸ್ತಿ ವಿಜೇತ ಕಾಂತಪ್ಪ ಗಂಗಪ್ಪ ನಾಟಿಕಾರ್ ಇವರ ಸಹೋದರಿ ಮತ್ತು ಪತಿಯಾದ KG ಹತ್ತಳ್ಳಿಯವರು ಸಹಿತ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸತಿಪತಿ ಇಬ್ಬರು ಮಕ್ಕಳ ಅಭಿವೃದ್ಧಿಗಾಗಿ ಹಾಗೂ ಮಕ್ಕಳ ಏಳಿಗೆಗಾಗಿ ಹಗಲಿರುಳು ಜೀವನ ಪಾಠ ಮಾಡುವುದರೊಂದಿಗೆ ಸಾಗಿಸುತ್ತಿದ್ದಾರೆ. ಇಂತಹ ಅಪರೂಪ ಜೋಡಿ ಶಿಕ್ಷಕಿಯರನ್ನು ನಾವು ಕಂಡಿದ್ದು ನಿಜಕ್ಕೂ ಧನ್ಯರು. ಹಾಗಾದರೆ ವೀಕ್ಷಕರೇ, ಶಶಿಕಲಾ ನಾಟಿಕಾರಿವರು ಯಾವ ರೀತಿಯಾಗಿ ಹಾಡುತ್ತಾರೆ, ಮಕ್ಕಳೊಂದಿಗೆ ಯಾವ ರೀತಿಯಾಗಿ ಬೆರೆತುಕೊಳ್ಳುತ್ತಾರೆ, ನಾವೆಲ್ಲರೂ ನೋಡೋಣ ಬನ್ನಿ.
ಪದ್ಯ 3, ಭಾಗ್ಯದ ಬಳೆಗಾರ. bhagyada balegar ಹೋಗಿ ಬಾ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎಲೆ ಬಾಲೆ, ತೋರಿಸು ಬಾರೆ ತವರೂರ. ಬಾಲೆ ಬಾಳೆ ಬಾಲಕ್ಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ ನಡುವಲ್ಲಿ ನೀ ಹೋಗೋ ಬಳೆಗಾರ, ನಟ ನಡುವಲ್ಲಿ ನೀ ಹೋಗೋ ಬಳೆಗಾರ, ಅಲ್ಲಿಯುವುದೇ ನನ್ನ ತವರೂರು. ಮುತ್ತೈದಿ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದಿ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಆಲೆ ಆಡುತ್ತವೆ ಗಾನ ತಿರುಗುತ್ತವೆ, ಆಲೆ ಆಡುತ್ತವೆ ಗಾನ ತಿರುಗುತ್ತವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಅದೇ ಕಾಣೋ ನನ್ನ ತವರೂರು. ಮುತ್ತೈದಿ ಎಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದಿ ಎಲೆ ಹೆಣ್ಣೆ ತೋರು ಬಾರೆ ತವರೂರ. ಹಂಚಿನ ಮನೆ ಕಾಣೋ ಕಂಚಿನ. ಕರ್ನಾಟಕ ರಾಜ್ಯ ಶಿಕ್ಷಕರ ಪ್ರತಿಭಾ ಪರಿಷತ್ ಮೈಸೂರು ಸಂಗೀತ ಮತ್ತು ಗಾಯನ ಶಿಕ್ಷಕರ ಸಮಿತಿಯಿಂದ ಆಯೋಜಿಸಿರುವ ರಾಜ್ಯ ಮಟ್ಟದ ಜಾನಪದ ಗೀತಾ ಗಾಯನ ಸ್ಪರ್ಧೆಯಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ MPS Ganihara ಶಾಲೆಯ ಸಹಶಿಕ್ಷಕಿಯಾದ ಶ್ರೀಮತಿ ಶಶಿಕಲಾ ಗಂಗಪ್ಪ ನಾಟಿಕರ್ ಆದ ನಾನು ಭಾಗವಹಿಸುತ್ತಿದ್ದೇನೆ. ಜಾನಪದ ಗೀತೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ಸಜ್ಜಿತನಿ ಸಜ್ಜಿತನಿ ತಂದಿನಿ ಕುಟ್ಟೇಳ ನನ್ನ ರಾಣಿ, ಸಜ್ಜಿತನಿ ತಂದಿನಿ ಕುಟ್ಟೇಳ ನನ್ನ ರಾಣಿ, ಕೊಟ್ಟಕ್ಕಾಗಲ ನನ್ನ ರಾಯ ಜರ ಬಂದಾವ ನನಗೀಗ, ಕೊಟ್ಟಕ್ಕಾಗಲ ನನ್ನ ರಾಯ ಜರ ಬಂದಾವ ನನಗೀರ. ಕೊಟ್ಟರೆ ಕುಟ್ಟಿನಿ ಖೇರೇಳ ನನ್ನ ರಾಣಿ, ಕೊಟ್ಟರೆ ಕುಟ್ಟಿನಿ ಖೇರೇಳ ನನ್ನ ರಾಣಿ, ಖೇರಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ಹೇರಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ಖೇರರೇ ಖೇರಿನಿ ಬೀಸೇಳ ನನ್ನ ರಾಣಿ, ಖೇರರೇ ಖೇರಿನಿ ಬೀಸೇಳ ನನ್ನ ರಾಣಿ, ಬೀಸಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ಬೀಸಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ಬೀಸರೇ ಬೀಸಿನಿ ಸೋಸೇಳ ನನ್ನ ರಾಣಿ, ಬೀಸರೇ ಬೀಸಿನಿ ಸೋಸೇಳ ನನ್ನ ರಾಣಿ, ಸೋಸಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ಸೋಸಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ಸೋಸರೇ ಸೋಸಿನಿ ನಾದೇಳ ನನ್ನ ರಾಣಿ, ಸೋಸರೇ ಸೋಸಿನಿ ನಾದೇಳ ನನ್ನ ರಾಣಿ, ನಾದಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ನಾದಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ನಾದರೆ ನಾದೀನಿ ರೊಟ್ಟೆರೆ ತಟ್ಟೇಳ, ನಾದರೆ ನಾದೀನಿ ರೊಟ್ಟರೆ ತಟ್ಟೇಳ, ತಟ್ಟಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ತಟ್ಟಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ರೊಟ್ಟೆರೆ ತಟ್ಟಿನಿ ಬೈಸೇಳ ನನ್ನ ರಾಣಿ, ರೊಟ್ಟೆರೆ ತಟ್ಟಿನಿ ಬೈಸೇಳೆ ನನ್ನ ರಾಣಿ, ಬೈಸಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ಬೈಸಕ್ಕಾಗಲ ನನ್ನ ರಾಯ, ಜ್ವರ ಬಂದಾವ ನನಗೀಗ. ಬೈಸರೇ ಬೈಸಿನಿ ಉಣ್ಣೇಳ ನನ್ನ ರಾಣಿ, ಬೈಸರೇ ಬೈಸಿನಿ ಉಣ್ಣೇಳ ನನ್ನ ರಾಣಿ, ಜ್ವರ ಓಡೋಗ್ಯಾವ ನನ್ನ ರಾಯ, ಊಟಕ್ಕೆ ಬಂದೆನು ನನ್ನ ರಾಯ. ಜ್ವರ ಓಡೋಗ್ಯಾವ ನನ್ನ ರಾಯ, ಊಟಕ್ಕೆ ಬಂದೆನು ನನ್ನ ರಾಯ.